ಶ್ರೀ ಪ್ರಕಾಶ್ ಹುಕ್ಕೇರಿ ಸರ್ ಅವರೇ, ಶ್ರೀ ಕಾಕಾ ಸಾಹೇಬ್ ಪಾಟೀಲ್ ಸರ್ ಅವರೇ, ಶ್ರೀ ಸತೀಶ್ ಪಾಟೀಲ್ ಅವರೇ, ಬ್ಲಾಕ್ ಪ್ರೆಸಿಡೆಂಟ್ ಶ್ರೀ ರಾಕೇಶ್ ಚಿಂಚಿನಿ ಅವರೇ, ಶ್ರೀಮತಿ ಸ್ನೇಹಲತಾ ಪಾಟೀಲ್ ಅವರೇ, ಶ್ರೀಮತಿ ಲಕ್ಷ್ಮೀ ಪಾಟೀಲ್ ಅವರೇ, ಶ್ರೀ ಲಕ್ಷ್ಮಣರಾವ್ ಚಿಂಗ್ಳೆ ಸರ್ ಅವರೇ ಹಾಗೂ ಖಡಕಲಾಟ್ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿಮ್ಮೆಲ್ಲರೂ ಹಾಗೂ ಇಲ್ಲಿ ಬಂದಂಥ ಎಲ್ಲ ಮತದಾರರಿಗೆ ನನ್ನ ನಮಸ್ಕಾರ ಹೇಳುತ್ತೇನೆ. ಈ ಬರುವಂಥ ಲೋಕಸಭೆ ಚುನಾವಣೆಯಲ್ಲಿ ಈಗಾಗಲೇ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಅಭ್ಯರ್ಥಿಯಾಗಿ ಗುರುತಿಸಿದೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಎಲ್ಲ ಧರ್ಮಗಳನ್ನು ವಿಶ್ವಾಸಕ್ಕೆ ತಗೊಂಡು ಹೋಗುವಂಥ ಪಕ್ಷ ನಮ್ಮದು. ಯಾವಾಗಲೂ ಬಡವರ ಏಳಿಗೆಗಾಗಿ, ಬಡವರ ಪರವಾಗಿ ಕೆಲಸ ಮಾಡುವಂಥ ಹಾಗೂ ಯೋಜನೆ ತರುವಂಥ ಪಕ್ಷ ನಮ್ಮದು. ಈಗ ಮೊನ್ನೆ ತಾನೇ ನೋಡಿದರೆ ಒಬ್ಬರ ಬಡ ಮಹಿಳೆ ನಮ್ಮ 2000 ಗೃಹಲಕ್ಷ್ಮಿ ಏನು ಬರುತ್ತದೆ ಅದರಿಂದ ಅವರು ಫ್ರಿಜ್ಜನ್ನು ತಗೊಂಡಿದ್ದಾರೆ.
ಮಾತಾಡಿದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆದ ಪ್ರಿಯಾಂಕಾ ಜಾರಕಿಹೊಳಿ ಅವರೇ, ಜಿಲ್ಲಾ ಅಧ್ಯಕ್ಷರಾದ ಚಿಂಗಳೆ ಅವರೇ, ಮಾಜಿ ಶಾಸಕರಾದ ಕಾಕಾ ಪಾಟೀಲ್ ಅವರೇ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಖಡಕಲಾಟ್ ಗ್ರಾಮದ ಸತೀಶ್ ಪಾಟೀಲ್ ಅವರೇ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಎಲ್ಲ ಮಿತ್ರರೇ, ಇದು ಇವತ್ತು ನಾವು ಈ ಪ್ರಚಂಡ ನಾಲ್ಕನೇ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ ಜಿಲ್ಲಾ ಪಂಚಾಯತಿ. ಈಗಾಗಲೇ ನಾವು 3 ಮುಗಿಸಿದ್ದೇವೆ.